ಚೆನ್ನಾಗಿದೆಯಾ? ತಿನ್ನು. ನಮಸ್ಕಾರ ಸ್ನೇಹಿತರೆ, ಇದು ಮಂಗಳವಾರ ಬ್ಲಾಗು. ಮಧ್ಯಾಹ್ನ ಹನ್ನೆರಡು ಗಂಟೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ರೆ ಆಯಿತು ಅಂತ ಬೇಳೆ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಹಾಗೆಯೇ ಧ್ರುವನ ಹನ್ನೆರಡು ಗಂಟೆ ಕರ್ಕೊಂಡು ಬಂದು ಅವನಿಗೆ ಹೋಮ್ವರ್ಕ್ ಮಾಡೋಕೆ ಕೊಟ್ಟಿದ್ದೀನಿ. ಅವನು ಹೋಮ್ವರ್ಕ್ ಮಾಡಿ ಹಾಗೆ ಡ್ರಾಯಿಂಗು ಟೆಸ್ಟ್ ಇದೆ ಅವನಿಗೆ ವೆಡ್ನೆಸ್ಡೇ, ಅದಕ್ಕೋಸ್ಕರ ಅವನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ನಾನು ಇವಾಗ ಕರಿಮಣಿ ಕಟ್ಟಾಗಿದೆ ಎಲ್ಲ ನಮ್ಮದು. ಮಧ್ಯಾಹ್ನ ಊಟ ಆದ ನಂತರ ಇದು ಕರಿಮಣಿ ಪೂರ್ಸ್ ತಾಳಿ ಪೋಣಿಸ್ತ್ರಾಯಿತು ಅಂತ ಪೋಣಿಸ್ತಾ ಇದ್ದೀನಿ. ತಾಳಿ ಕಟ್ಟಾದ ನೋಡೋದು ತುಂಬಾ ಸ್ವಲ್ಪ ಭಯ ಆಗ್ತಾಯಿತ್ತು. ಏಕೆಂದರೆ ಹೇಳ್ತಾರೆ ತಾಳಿ ಕಟ್ಟಾಗಬಾರ್ದು ಅಪಶಕನ ಅಂತ ಅಂತಾರೆ. ಸೊ ಅದಕ್ಕೋಸ್ಕರ ನಾನು ಕಟ್ಟಾದ ದಿನವೇ ಬೇಗನೆ ಹೋಗಿ ದಾರನ ತಂದು ಮನೆಯಲ್ಲೇ ಏನು ಮಾಡ್ತಾಯಿದ್ದೀನಿ, ಪೋಣಿಸ್ಕೋತಾ ಇದ್ದೀನಿ. ನಾವೆಲ್ಲ ಮೊದಲೆಲ್ಲ ಮನೆಗೇ ಪೋಣಿಸ್ಕೋತಾ ಇದ್ವಿ. ಸೊ ಇವಾಗ ಏನಾಗಿದೆ ಅಂತಂದರೆ ಕರಿಮಣಿ ಸ್ವಲ್ಪ ಕಳೆದೋಗ್ಬಿಟ್ಟಿವೆ, ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟೇ ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ತಾಳಿನ ಪೋಣಿಸ್ತ್ರಾಯಿತು. ಮತ್ತೆ ಊರಿಗೆ ಹೋದ ನಂತರ ಮತ್ತೆ ಫ್ರೆಶ್ಶಾಗಿ ಹೊಸ ಕರಿಮಣಿ ತೊಗೊಂಡು ಮತ್ತೆ ಚೆನ್ನಾಗಿ ಪೋಣಿಸ್ಕೊಂಡ್ರೆ ಆಯಿತು ಅಂತ ನೋಡಿ ನಾನು ಮನೆಯಲ್ಲೇ ಪೋಣಿಸ್ತಾ ಇದ್ದೀನಿ. ಈ ಥರ ಕಟ್ಟಾದರೆ ಸ್ವಲ್ಪ ಭಯ ಆಗುತ್ತೆ. ಏಕೆ ಅಂತಂದರೆ <laughs> ಹೇಳ್ತಾ ಇರ್ತಾರಲ್ಲ ಹಿಂದ್ಕಿನ ಅಂದರೆ ಹಿರಿಯರೆಲ್ಲ, ತಾಳಿ ತಾಳಿ ಕಟ್ಟಾದರೆ ಏನೋ ಅಪಶಕುನ ಆಗುತ್ತೆ, ಗಂಡಂದಿರಿಗೆ ಅಪಾಯ ಆಗುತ್ತೆ ಅಂತ ಈ ಥರ ಎಲ್ಲ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಭಯ ಆಗುತ್ತೆ. ಇವಾಗ ನೋಡಿ ನಾನು ನಾಲ್ಕು ನಾಲ್ಕು ಹಿಡದೆ ಪೋಣಿಸ್ತಾ ಇದ್ದೀನಿ. ನಾಲ್ಕು ನಾಲ್ಕು ಅಂತಂತಂದರೆ ಬೇಗನೆ ಆಗುತ್ತೆ. ಹಾಗೆ ಕಾಟನ್ದು ದಾರ, ಅದನ್ನು ಕಾಟನ್ ಇತ್ತು, ಇದನ್ನು ಕಾಟನ್ ಇತ್ತು, ದಾರದಲ್ಲಿ ಇರುತ್ತೆ ನೋಡಿ. ಸೊ ಇತ್ತು ಅಂದರೆ ಆ ಥರ ಅಟ್ಯಾಚ್ ಮಾಡಿ ನಾವು ಒಂದೇ ಸರ ಒಂದೇ ಸರ್ತಿಗೆ ಅಷ್ಟನ್ನು ಪೋಣಿಸ್ಕೋಬೋದು ಈಸಿಯಾಗಿ. ಸೊ ನಾನಂತರ ನಾಲ್ಕು ನಾಲ್ಕೇ ಪೋಣಿಸ್ತಾ ಇದ್ದೀನಿ, ನನಗೆ ಹೇಗೆ ಬೇಕೋ ಹಾಗೆ ಅಂತ. ಸೊ ನನಗೆ ಇದು ಪೋಣಿಸ್ಬೇಕು ಅಂತಂದರೆ ಒಂದು ಮೂರು ಅವರ ಹಿಡಿಯಿತು ನನಗೆ, ಮೂರು ಗಂಟೆ ಅಂದರೆ ಆಯಿತು. ಯಾಕೆ ಅಂತಂದರೆ ಹನ್ನೆರಡು ಗಂಟೆ ಬಂದು ಟಿಫನ್ ಎಲ್ಲ ಮಾಡ್ಕೊಂಡು ಒಂದು ಗಂಟೆ ಕೂತಿದ್ದೆ ನಾನು, ಒಂದರಿಂದ ಎರಡುವರೆಗೂ. ನೋಡಿ ಈ ಥರ ಪೋಣಿಸಿದ್ರೆ ಈಸಿಯಾಗಿ ಬರುತ್ತೆ. ಸೊ ಇಲ್ಲೆಲ್ಲ ಏನಾಗುತ್ತೆ ಅಂದರೆ ಬೆಂಗಳೂರಲ್ಲಿ ಜಾಸ್ತಿ ಗೋಲ್ಡ್ ಬಂಗಾರದೇ ಹಾಕೋತಾರಲ್ಲ ಸ್ನೇಹಿತರೆ. ಇಲ್ಲೆಲ್ಲ ಬಂಗಾರದ್ದು ರೋಲ್ ಗೋಲ್ಡಲ್ಲಿ ಗೋಲ್ಡಲ್ಲಿ ಹಾಕೋತಾರೆ. ಸೊ ನನಗಂತ್ರ ಅದು ರೋಲ್ ಗೋಲ್ಡ್ ಹಾಕೋದಂತ್ರ ಅಭ್ಯಾಸ ಇಲ್ಲ. ಹಾಕೊಂಡ್ರೆ ಚೈನ್ ಹಾಕೋತೀನಿ, ಇಲ್ಲಾಂದರೆ ರೋಲ್ ಗೋಲ್ಡು ಅಷ್ಟೊಂದು ನನಗೆ ಏಕೆ ಸ್ಕ್ರ್ಯಾಚ್ ಅದು ಆಗುತ್ತೆ ಕುತ್ತಿಗೆಗೆಲ್ಲ ನನಗೆ. ಅದಕ್ಕೋಸ್ಕರ ನಾನು ರೋಲ್ ಗೋಲ್ಡು ತಾಳಿ ಸಿಗುತ್ತಲ್ಲ ತೊಗೊಂಡ್ರು ಭೀ ಹಾಕ್ಕೊಳ್ಳಲ್ಲ ನಾನು, ಜಾಸ್ತಿ ಯೂಸ್ ಮಾಡಲ್ಲ. ನನಗೆ ಇದು ಕರಿಮಣಿದೇ ತುಂಬ ಸೆಟ್ಟಾಗುತ್ತೆ ನನ್ನ ಕೊರಳಿಗೆ, ಇಲ್ಲ ಗೋಲ್ಡ್ ಸೆಟ್ಟಾಗುತ್ತೆ. ಅದಕ್ಕೋಸ್ಕರ ನಾನು ಮತ್ತೆ ಕರಿಮಣಿನ ಪೋಣಿಸ್ತಾ ಇದ್ದೀನಿ. ಅಂಗಡಿಯೆಲ್ಲ ಹೋಗಿ ದಾರಾನ ಕೇಳಿದಾಗ ಹೇಳಿದ್ರು ಅವರು, ಇಲ್ಲ ಈ ಥರ ಬಂಗಾರ ತಾಳಿ ಬರುತ್ತೆ ನೋಡಿ, ಜಾಸ್ತಿ ಜನ ಅಂದರೆ.
ಆರು ತಿಂಗಳು ಗ್ಯಾರಂಟಿ ಇರ್ತಾವಲ್ಲ, ಆ ಥರ ಎಲ್ಲ ತಾಳಿ ಬರುತ್ತೆ, ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಜನ ಅದೇ ಥರ ಹಾಕೋತಾರೆ, ನೀವು ಹಾಕ್ಕೊಳ್ಳಿ ಅಂತಂದರು, ಸಜೆಷನ್ ಕೊಟ್ಟರು ಅವರು. ಸೊ ಅದು ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಅದನ್ನು ತಂದಿದ್ದೇನೆ. ನಾನು ಚೈನ್ ತಂದೆ, ಹಾಕೊಂಡ್ರೆ ಆಯಿತು ಅಪ್ಪ ಅಂತ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ತಂದೆ. ಆದರೂ ನನಗದು ಅಡ್ಜಸ್ಟ್ ಆಗಲಿಲ್ಲ, ಮನೆಯಲ್ಲೇ ಬಿಸಾಕಿದ್ದೀನಿ. ಮತ್ತೆ ಹೋಗಿ ಮತ್ತೆ ದಾರ ತಂದು ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಯಾಕೆಂದರೆ ನಮ್ಮ ಕಡೆ ಜಾಸ್ತಿ ಹಾಕೊಳ್ಳೋದೇ ಕರಿಮಣಿದೇ ಹಾಕೋತಾರೆ, ಅದೇ ನಮ್ಗೆ ಕಂಫರ್ಟೇಬಲು ಅನ್ನಿಸುತ್ತೆ. ಗೋಲ್ಡ್ ಇದ್ದವರು ಪೂರಾ ಗೋಲ್ಡ್ ಚೈನ್ ಹಾಕೋತಾರೆ, ಇಲ್ಲ ಅಂತಲ್ಲ. ಸೊ ಶಾಸ್ತ್ರೋಕ್ತವಾಗಿ ಅಂದರೆ ಹಾಕೊಳ್ಳೋದಾದರೆ ಕರಿಮಣಿಯಿಂದೆ ನಮಗೆ ಲಗ್ನ ಟೈಮೇ ಆಗಲಿ, ಮತ್ತು ಆದ ಬಳಕೂ ಮಿಡ್ಲ್ ಕ್ಲಾಸ್ ಜನ ಈ ಥರ ನಾವು ಇರ್ತಾರಲ್ಲ, ಸೊ ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಬಂಗಾರ ತಾಳಿ ಅಂತ ಕ್ಯಾಸ್ಯುವಲ್ ಆಗಿ ಎಲ್ಲ ಕಡೆಯೂ ಯೂಸ್ ಮಾಡ್ತಾರೆ. ಹಸ್ತಿ ಇದ್ದಟ್ಟು ಅಂದರೆ ಶ್ರೀಮಂತರು ಇದ್ದವ್ರು ಯೂಸ್ ಮಾಡ್ತಾರೆ. ಸೊ ಯಾರು ಹಸ್ತಿ ಇರಲ್ಲ ಅವ್ರು ಮಾತ್ರ ಇದನ್ನೇ ಯೂಸ್ ಮಾಡ್ತಾರೆ. ಸೊ ಈಗ ನೋಡಿ ನಾನು ಏನು ಮಾಡ್ತೀನಿ, ಕೆಲಸ ಎಲ್ಲ ಆಗಿದೆಯಲ್ಲ ಅವಕಾಸಾಗಿ ಪೋಣಿಸ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಮಾಡಿದ್ರೆ ಆಯಿತು, ನಿಮ್ಮ ಜೊತೆನೂ Share ಮಾಡ್ಕೊಂಡ್ರೆ ಆಯಿತು ಅಂತ ಬ್ಲಾಗ್ನು ಮಾಡ್ತಾ ಇದ್ದೀನಿ. ಮಕ್ಕಳಂತೂ ಇನ್ನೂ ಮೂರು ಗಂಟೆ ಬರ್ತಾರಲ್ವ ಸ್ನೇಹಿತರೆ, ಅವಳಿಗೆ ಹಾಲು ಇಲ್ಲ ಕಾಂಪ್ಲೇನು ಇಲ್ಲ ಏನೋ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ, ಅದು ತಿಂದು ಅವ್ರು ಟ್ಯೂಷನ್ಗೆ ಹೋಗ್ತಾರೆ, ಅದೇನು ಟೆನ್ಷನ್ ಇರಲ್ಲ. ಆದರೆ ಯಾವುದೇ ಕೆಲಸ ನಾನು ಪೆಂಡಿಂಗ್ ಇಟ್ಟಂದರೆ ನಾವೇ ಮಾಡಬೇಕಾಗುತ್ತೆ. ಇವತ್ತು ಮಾಡಿ ನಾಳೆ ಮಾಡಲಿ, ಅದು ಎಷ್ಟು ದಿನ ನಾವು ಫೋ ಹೋಲ್ಡ್ ಮಾಡ್ತೀವಲ್ಲ, ಅದು ನಮ್ಮ ನಾವು ಮಾಡೋವರೆಗೂ ಅದು ಹೋಲ್ಡಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರ ಆವಾಗಿನ ಕೆಲಸ ಆವಾಗೆ ಫಾಸ್ಟಾಗಿ ಮುಗಿಸಿದ್ರೆ ಟೆನ್ಷನ್ ಇರೋಂಗಿಲ್ಲ. ಹಾಂಪ್ಪ ಇದು ಕೆಲಸ ಇತ್ತು, ಇದು ಪೆಂಡಿಂಗ್ ಇದೆ ಅಂತಂದ್ರೆ ಮಾಡೋಕ್ಕೆ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ ಅವತ್ತು ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಬಿಡ್ಬೇಕು. ನಮ್ಮ ಕಣ್ಣಿಗೆ ಏನಾದರೂ ಕಂಡರೆ ಅದು ಕೆಲಸ ಮುಗಿಸ್ಕಿಸಿಂದ ಬಿಟ್ಬಿಡಬೇಕು. ಇಲ್ಲಾಂದರೆ ಅದು ಬಿಟ್ಟೆವು ಅಂತ ತಿಳ್ಕೊ, ಅದು ನಾಳೆಗೂ ನಮಗೆ ಇರುತ್ತೆ, ನಾಡಿದ್ದು ನಮಗೆ ಇರುತ್ತೆ. ನಾವು ಎಷ್ಟು ದಿನ ಹೋಲ್ಡ್ ಮಾಡ್ತೀವೋ ಅಷ್ಟು ದಿನ ಅದು ಹೋಲ್ಡಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಏನಾದರೂ ಕಣ್ಣಿಗೆ ಬಿದ್ದರೆ ನಮ್ಮ ಕೆಲಸ ಇತ್ತು ಅಂತಂದರೆ ಅದು ಕಂಪ್ಲೀಟ್ ಮಾಡಿ ಕಿಸಿಂದ್ರೆ ಬಿಟ್ಬಿಟ್ರೆ ಟೆನ್ಷನ್ ಇರೋಂಗಿಲ್ಲ. ಮತ್ತು ನಾವು ಬೇರೆ ಕೆಲಸನೂ ಮಾಡ್ಕೋಬೋದು, ಈಸಿ ಆಗಬೇಕು. ನಾವು ಯಾವುದೇ ಕೆಲಸ ಮಾಡಿದ್ರು ಭೀ ಸ್ನೇಹಿತರೆ ಖುಷಿ ಖುಷಿಯಾಗಿ ಮಾಡಬೇಕು. ಯಾಕೆ ಅಂತಂದರೆ ಅದು ನಮಗಂತೂ ಮಾಡೋದು ತಪ್ಪಲ್ಲೇ, ಅದು ಇವತ್ತಿಲ್ಲ ನಾಳೆಗೆ ಅದು ಮಾಡಲೇಬೇಕಲ್ವ. ಸೊ ಅದನ್ನು ತಾಳಿ ನೋಡಿ ನಾನು ಅಲ್ಲಿದೆ ಅರ್ಧ ಪೋಣಿಸ್ಕಿಸಿದ್ರೆ ಮತ್ತೆ ಧ್ರುವ ನಾನು ನಮ್ಮ ಋತ್ವಿನ ಕರ್ಕೊಂಬರಕ್ಕೆ ಹೋದೆವು. ಯಾಕೆ ಯಾಕೆಂದರೆ ತಾಳಿ ಅರ್ಧನೇ ಆಗಿದೆ, ಅದನ್ನು ಮತ್ತೆ ಬಂದು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಯಾಕಂತಂದರೆ ಮತ್ತು ಅವಳು ಬಂದು ಇಲ್ಲ ಲೇಟ್ ಯಾಕೆ ಮಾಡಿ ಬಂದು ಮಮ್ಮಿ, ನನಗೆ ಇಷ್ಟೊಂದು ಯಾಕೆ ಲೇಟ್ ಮಾಡಿ ಬಂದಿದ್ದಿ, ಹಾಗೆ ಹೀಗೆ ಎಲ್ಲ ಪ್ರಶ್ನೆ ಕೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ನಾನು ಇಷ್ಟೊಂದು ಪೋಣಿಸಿ ಹೋಗಿಸಿಂದ್ರೆ ಅವಳಿಗೆ ಕರ್ಕೊಂಡು ಬಂದು ಮತ್ತೆ ಇದಿಷ್ಟೆಲ್ಲ ಕಂಪ್ಲೀಟ್ ಮಾಡಿದ್ದೆ ನೋಡಿ. ಅವಳು ಬಂದು ಬಟ್ಟೆ ಚೇಂಜ್ ಮಾಡಿ ಎಲ್ಲ ಮಾಡೋವರೆಗೂ ನಂದೆಲ್ಲ ಇದೆಲ್ಲ ಪೋಣ್ಸೋದಾಯಿತು. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಬಂದರು. ಟೀ ಟೈಮ್ ಆಗಿತ್ತಲ್ವಾ, ಟೀ ಟೈಮು ಮತ್ತು ಅವರಿಗೆ ಟೀ ಮಾಡಿಕೊಡ್ತೀವಿ.
ಅದ್ರ ಗಂಟು ಹಾಕ್ಲಿಕ್ಕೂ ಬರ್ಲಾಗಿರ್ತದೆ. ನಮ್ಮ ಯಜಮಾನ್ರು ಬಂದು ಮತ್ತೆ ಅದು ಗಂಟು ಹಾಕಿಸಿಂದ್ರ ಇದು ಈಕ್ವಲ್ ಆದರೆ ಚೆನ್ನಾಗಾಗುತ್ತೆ. ಆಚೆ ಪೋಣಿಸ್ತಾರಲ್ಲ ಅವರಂತೂ ತುಂಬ ಚೆನ್ನಾಗಿ ಪೋಣಿಸ್ತಾರೆ. ನಾವು ಮನೇಲಿ ಪೋಣಿಸಿದ್ರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ. ನನಗಂದ್ರೆ ಮನೇಲಿ ಪೋಣಿಸಿದ್ನು ಅಷ್ಟೊಂದು ಇಷ್ಟ ಆಗಲ್ಲ. ಅದು ಏನು ಮಾಡಬೇಕು, ತಾಳಿನೂ ಇಲ್ಲಿ ಹೇಳಿದ್ರೆ ಸಿಗಂಗಿಲ್ಲ. ಸುಮ್ಮನೆ ಅಲ್ಲಿ ಇಲ್ಲಿ ಎಲ್ಲಿ ಹುಡ್ಕೋತ ಹೋಗೋದು ಅಂತ ನಾನು ಮನೇಲಿ ಎಷ್ಟಾಗುತ್ತೋ ಅಷ್ಟನ್ನೇ ಪೋಣಿಸಿದ್ದೀನಿ ನೋಡಿ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಬಂದರು, ಟೀ ಟೈಮ್ ಆಗಿತ್ತು. ನಾನು ಅವ್ರು ಬಂದ ನಂತರ ಹೋಗಿ ಎದ್ದೋಗಿ ಗ್ಯಾಸ್ ಮೇಲೆ ಟೀ ಕಾಯ್ಸೋಕ್ಕೆ ಇಟ್ಟಿದ್ದೆ. ಇಟ್ಟು ಮತ್ತೆ ನಾಲ್ಕು ನಾಲ್ಕು ಕರಿಮಣಿನ ಹಾಕಿದ್ರಾಯಿತು ಅಂತ ಮತ್ತೆ ಬಂದು ಕೂತ್ಕೊಂಡು ಹಾಕ್ತಾಯಿದ್ದೆ. ನಮ್ಮ ಯಜಮಾನ್ರು ಅಂದರು, ಇಲ್ಲ ನೀನು ಕರಿಮಣಿನ ಹಾಕು, ಎದ್ದೇಳಬೇಡ, ಸುಮ್ಮನೆ ಉಚ್ ಉಚ್ಚುತ್ತಾ ಇದ್ದಾವೆ ಅಂತ ಹೇಳಿ ಅವ್ರು ಏನು ಮಾಡಿದ್ರು, ಟೀ ನೋಡಿ ಟೀ ಮಾಡಿಕೊಂಡು ಸೋಸ್ಕೊಂಡು ಎಲ್ಲ ಬಂದು ಕೊಟ್ಟು ಅವರು ಕುಡಿತಾ ಇದ್ದಾರೆ. ಸೊ ನಾನು ಕುಡಿ ಅಂತಂದ್ರು ಸ್ವಲ್ಪ ಆರಲಿ ಅಂತ ನಾನೆಲ್ಲ ಗಂಟೆಲ್ಲ ಹಾಕಿಸಿಂದ್ರ ಕರೆಕ್ಟಾಗಿ ಅದು ಗಂಟು ಹಾಕ್ಬೇಕಲ್ವ ಸ್ನೇಹಿತರೆ, ಅದು ಹಾಕಿ ಮತ್ತು ನಾನು ಟೀ ಕುಡಿತಾ ಇದ್ದೀನಿ. ಯಾವಾಗಲೂ ಹಾಗೆ ನಾ ಏನಾರು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ನಮ್ಮ ಯಜಮಾನ್ರು ಯಾವಾಗಲೂ ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ನಾನು ಕೂತಲ್ಲೇ ಯಾವುದೇ ಕೆಲಸ ಇದ್ರೂ ಭೀ ಕಿಚನಲ್ಲಿ ಏನಾದರೂ ಇಟ್ಟರು ಭೀ ನೋಡು ಅಂದರೆ ನೋಡ್ತಾರೆ, ಮಾ ಕೆಲಸ ಕೇಳಿದ್ರೆ ಕೇಳ್ತಾರೆ. ಸೊ ಒಬ್ರಿಗೊಬ್ರು ಹೀಗೆ ಕೆಲಸ ಮಾಡ್ಕೋಬೇಕು ಅಂಡರ್ಸ್ಟ್ಯಾಂಡಿಂಗ್ ಇಂದ ಅಂತ ನಾನು ನನ್ನ ಅನಿಸಿಕೆ. ಸೊ ಅವರು ಎಲ್ಲ ಆದ ನಂತರ ನೋಡಿ ಟೀ ಕುಡಿಯೋದೆಲ್ಲ ನಮ್ದು ಆಯಿತು. ಈ ಥರ ಪೋಣಿಸಿದ್ದೀನಿ. ಕರಿಮಣಿ ಸ್ವಲ್ಪ ಕಳೆದೋಗಿದೆ ಸ್ನೇಹಿತರೆ, ಅದಕ್ಕೊಂದು ಎಷ್ಟು ಅದಕ್ಕೆ ಎಷ್ಟೊಂದು ಮೇಲಾಗಿದೆ. ಇನ್ನೂ ಸ್ವಲ್ಪ ಕೆಳಗಾಗೋದಿತ್ತು, ಕೆಳಗಾದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ನಾನು ಅದೇ ಹೇಳ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ, ಇನ್ನೂ ಕೆಳಗಾಗೋದಿತ್ತು, ಕರಿಮಣಿ ಕಟ್ಟಾಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಹೀಗೆ ಪೋಣಿಸಿದ್ದೀನಿ ನೋಡಿ. ನನಗೆ ತುಂಬ ಒಂಥರ ಏನೋ ಫೀಲಿಂಗೇ ಕೊಳಗಿಲ್ಲಪ್ಪ ಅನ್ನಿಸ್ತಾ ಇತ್ತು. ಇವಾಗ ನನಗೆ ಅಂದರೆ ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇದೆ. ತಾಳಿ ಕೊಳ್ಳಗಿಲ್ಲ ಅಂದರೆ ಯಾರಿಗಾದ್ರೂ ಭೀ ಒಂಥರ ತಳಮಳ ತಳಮಳ ಅಂತ ಇದ್ದೇ ಇರುತ್ತೆ. ಸೊ ನನಗೂ ಹಾಗೆ ಇತ್ತು. ಸೊ ಅದಕ್ಕೋಸ್ಕರ ನಾನು ಬೇಗನೆ ಅವತ್ತಿಂದ ಅವತ್ತೇ ಹೋಗಿ ಈ ಥರ ಎಲ್ಲ ಮಾಡಿಕೊಂಡೆ. ಆಮೇಲೆ ಸ್ನ್ಯಾಕ್ಸ್ ತಿನ್ನಬೇಕಂತ ಮಕ್ಕಳೆಲ್ಲ ಹಠ ಮಾಡ್ತಾಯಿದ್ರು. ಸ್ನ್ಯಾಕ್ಸು ಅಂತಂದರೆ ನಾನು ಮೊದ್ಲು ಮನೆಯಲ್ಲಿ ಪೊಟ್ಯಾಟೊ ಇತ್ತು, ಅದನ್ನು ಏನು ಮಾಡಿದೆ, ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು, ಅರಿಶಿಣ, ಮ ಸ್ವಲ್ಪ ಖಾರ ಮತ್ತು ಏನಂತಾರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಉಪ್ಪು ಮತ್ತು ಕಬಾಬ್ ಪೌಡ್ರ್ ನಾನು ತಂದೆ ಇಟ್ಟಿದ್ದೆ ಮೊದಲೇ, ಅದನ್ನು ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕಿಸಿಂದ್ರ ಸ್ವಲ್ಪ ಮೊಸರಿದ್ರೆ ಮೊಸರು ಹಾಕೋಬೋದು, ಇಲ್ಲ ಅಂದರೆ ಮೊಸರು ಇಲ್ಲ ಅಂತಂದರೆ ಸ್ವಲ್ಪ ನೀ ಸ್ವಲ್ಪ ಲೈಟಾಗಿ ನೀರು ಹಾಕೋಬೇಕು, ಜಾಸ್ತಿ ಎಲ್ಲ ಲೈಟಾಗಿ ಅಷ್ಟೇ, ಅದು ಗಟ್ಟಿಯಾಗೇ ಇರಬೇಕು ಸ್ನೇಹಿತರೆ. ಸೊ ನೋಡಿ ಈ ಥರ ಆಗಿದೆ. ನಾನು ಒಂದು ಅರ್ಧ ಗಂಟೆ ಏನು ಮಾಡಿದ್ದೀನಿ, ಸೈಡಲ್ಲಿ ಇಟ್ಟಿದ್ದೀನಿ. ಅರ್ಧ ಗಂಟೆ ಆದ ನಂತರ ಸೊ ಅವರಿಗೆ ಕಬಾಬ್ ಮಾಡಿಕೊಡ್ತಾ ಇದ್ದೀನಿ. ಪೊಟ್ಯಾಟೊ ಕಬಾಬ್ ತುಂಬ ಚೆನ್ನಾಗಾಗುತ್ತೆ. ಮೊದಲು ಒಂದು ಸಲ ಮಾಡಿದೆ, ತುಂಬ ಚೆನ್ನಾಗಾಯಿತು. ಅದಕ್ಕೋಸ್ಕರ ಮಕ್ಕಳು ಸ್ನ್ಯಾಕ್ಸ್ ಏನಾದರೂ ಕೊಡಮ್ಮ, ಏನಾದರೂ ಮಾಡಿಕೊಡು ಅಂತ ಅನ್ನೋದು. ಮತ್ತು ನಾನು ಬೇಗ ಬೇಗ ಮನೆಯಲ್ಲಿ ಏನಿರುತ್ತೋ ಅದನ್ನೇ ತೊಗೊಂಡು ಕಿಸಿಂದ್ರ ಕಬಾಬ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಾಗಿದೆ, ಕಲರ್ಫುಲ್ಲಾಗಿದೆ, ನಮಗಂದ್ರೆ ತುಂಬಾ ಇಷ್ಟ ಆಗಿದೆ. ನೀವು ಟ್ರೈ ಮಾಡಿ ನೋಡಿ ಒಂದು ಸಲ. ಅದರಲ್ಲಿ ಟೊಮೆಟೊ ಕಿಚಪ್ ಇದ್ದರೆ ಇನ್ನೂ ತುಂಬ ಚೆನ್ನಾಗಿತ್ತು. ಸೊ ನಾನಂತರ ಅದರಲ್ಲಿ ಮಕ್ಕಳಿಗೆ ಕೊಡ್ತಾ ಇಲ್ಲ, ಯಾಕಂದರೆ ಇವಾಗ ಖಾಲಿಯಾಗಿದೆ, ಅಷ್ಟನ್ನೇ ಕೊಟ್ಟಿದ್ದೀನಿ. ಆದರೂ ಭೀ ನನ್ನ ಮಗ್ ಮಗನ ಬಾಯಿಂದ ಹೇಳಿಸ್ತೀನಿ ಹೇಗಾಗಿದೆ ಅಂತ. ಅವನಂದರೆ ಮಟನ್ ಕ ಕಬಾಬ್ ಅಂತ ತಿಳ್ಕೊಂಡು ತಿಂದಿದ್ದಾನೆ.
ನೋಡಿ ಸ್ನೇಹಿತರೆ, ಆಲೂಗಡ್ಡೆ ಕಬಾಬ್ ಮಾಡಿದ್ದೀನಿ. ಬನ್ನಿ ಅಮ್ಮ.
ಮಟನ್.
ಹ್ಞೂ.
ಮಟನ್ ಅಂತ.
ಚೆನ್ನಾಗಿದೆಯಾ?
ಹ್ಮ್.
ತಿನ್ನು. ಏನಿದೆ? ಚಿಕನ್ ಇದೆಯಾ, ಮಟನ್ ಇದೆಯಾ?
ಮಟನ್. ಆಲೂ ಐತೆ ಇದ್ರ ಒಳಗಡೆ.
ಚೆನ್ನಾಗಿದೆಯಾ? ತಿನ್ನು.
ಇಲ್ಲ ಹತ್ರ ಸಕ್ಕರೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಪೊಟ್ಯಾಟೊ ಕಬಾಬ್ ಮಾಡಿದ್ದು, ಅದು ಮಟನ್ ಕಬಾಬ್ ಅಂತೆ. ಅವನಿಗೆ ತುಂಬ ಇಷ್ಟಪಟ್ಟು ಯಾರಿಗೂ ಕೊಡಲಾರ್ದೇ ತಿಂದಿದ್ದಾನೆ. ಅದರಲ್ಲಿ ಒಂದೊಂದು ನಾವು ತಿಂದಿದ್ವಿ. ಸೊ ಈ ಬ್ಲಾಗ್ ನೋಡಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಈ ಬ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಸೊ ನಮ್ಮದು ಡೈಲಿ ಬ್ಲಾಗು, ನಾವು ಹೇಗೆ ಜೀವನ ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. Okay, bye, take care.